ಇಬ್ಬರೇ ಇರೋದು ನಾನು.
ಎಲ್ಲಿದೆ?
ಅಶ್ವಿನಿ ಅಲ್ಲವಳೆ.
ಬ್ಯಾಗ್ ಎಲ್ಲಿದೆ?
ನಮಸ್ಕಾರ, ನಾನು ನಿಮ್ಮ ಸಖತ್ ಸಕ್ಕು. ಇವತ್ತು ನಾನು ಲೊಕೇಶನ್ಗೆ ಬಂದಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಅರ್ಧ ಜನ ಸೀರಿಯಲಲ್ಲಿ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದರೆ ಈ ಲೊಕೇಶನ್ ಯಾ ಯಾವುದು ಯಾವ ಲೊಕೇಶನ್ ಅಂತ ಎಲ್ಲ ಗೊತ್ತಿರುತ್ತೆ. ಬನ್ನಿರಿ, ನಾನು ಅಂಥ ಲೊಕೇಶನ್ಗೆ ಬಂದಿದ್ದೀನಿ, ತೋರಿಸ್ತೀನಿ. ಅದು ನೋಡಿದ್ರೆ ನಿಮಗೆಲ್ಲ ಗೊತ್ತಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಲೊಕೇಶನು. ಈ ಲೊಕೇಶನಿಗೆ ಇವಾಗ ಆಲ್ರೆಡಿ ಇಲ್ಲಿ ನೋಡಿ ನೋಡ್ತಾ ಇದ್ದೀರಲ್ವ, ಅಲ್ಲಿ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಲ್ವ, ಅವ್ರು ಹೇಳ್ತಾವ್ರೆ ಹಾಯ್ ಫ್ರೆಂಡ್ಸ್, ನಾನು ಪುಟ್ಟಣ್ಣ ಸ್ಟುಡಿಯೋದಲ್ಲಿ ಇದ್ದೀನಿ ಅಂತ ಹೇಳ್ತಾವ್ರೆ. ಆಯ್ತು, ರಿವೀಲ್ ಮಾಡ್ದಂಗೆ ಆಯ್ತಲ್ವ, ಅದಕ್ಕೋಸ್ಕರ ನೋಡಿ ಇಲ್ಲಿ ಮೋಸ್ಟ್ಲಿ ಧಾರಾವಾಹಿ, ಮೂವಿ ಎಲ್ಲ ಥರದ್ದು ಶೂಟಿಂಗ್ ನಡೀತಾ ಇರ್ತವೆ. ಇನ್ನೊಂದು ಮೇಜರ್ ತೋರಿಸ್ಬೇಕು ನಿಮಗೆ, ತೋರಿಸ್ತೀನಿ ನೋಡಿ ಬನ್ನಿ. ಅಲ್ಲಿ ನೋಡಿ, ಇದೆ ನೋಡಿ, ಇಲ್ಲಿ ಯಾವ ಮೂವಿ ಸಾಂಗ್ ಇದೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ. ವಿಷ್ಣುವರ್ಧನ್ ಸಾಂಗು ಇಲ್ಲೇ ಇದೆ. ಮೆಟ್ಲು ಮೇಲಿಂದ ಒಬ್ರು ವಿಷ್ಣುವರ್ಧನ್ ಸರ್, ನಾನು ಹೇಳ್ತೀನಿ, ವಿಷ್ಣುವರ್ಧನ್ ಸಾಂಗ್ ಇದೆ. ಇಷ್ಟು ದಾದ ಸಾಂಗ್ ಇಲ್ಲೇ ಆಗಿದ್ದು ಯಜಮಾನ್ ಪಿಕ್ಚರಲ್ಲಿ. ಅದಕ್ಕೆ ಈ ಮೆಟ್ಲು ನೋಡಿ, ಮೆಟ್ಲು ಗುರುತು ಮಾಡಿಸ್ಕೊಳ್ಳಿ. ಚಿಕ್ಕ ಹುಡುಗ ಅಬ್ಜುತ್ ಅನ್ನೋ ಹುಡುಗ ಇರ್ತಾರಲ್ವ, ಅವ್ರನ್ನ ಎತ್ಕೊಂಡೋಗಿ ಸಾಲಿಗೆ ಹೋಗಿ ಬಿಡ್ತಾರೆ. ಇಲ್ಲೊಂದು ಸಾಂಗ್ ಆಗಿರ್ತದೆ. ಯಾವ ಸಾಂಗು ನಾನು ಹೇಳ್ಬೇಕಾದ್ರೆ ನಿಮಗೆಲ್ಲ ಬಿಟ್ಕೊಂಡಂಗೆ ಆಗುತ್ತೆ. ಯಾವ ಸಾಂಗ್ ಇಲ್ಲಿ ಶೂಟಿಂಗ್ ಆಯಿತು, ಯಾವ ಸಾಂಗ್ ಇತ್ತು, ನೀವು ಗೆಸ್ ಮಾಡಿ ಕಮೆಂಟ್ ಹಾಕಬೇಕು. ಇದೇ ಮೆಟ್ಲು. ಅಲ್ಲಿ ನೋಡಿ ಮಾವಿನ ಗಿಡ ಇದಾವೆ ಅಲ್ಲಿ, ಇಲ್ಲೆಲ್ಲ ಗಿಡಗಳಿದಾವೆ. ಯಾವ ಗಿಡ ಯಾವ ಸಾಂಗು ಅಂತ ಗೆಸ್ ಮಾಡ್ಬೇಕು. ಇಲ್ಲಿ ದೇವಸ್ಥಾನ ಇದೆ, ಇಲ್ಲೇನೆ ನೋಡ್ತಾ ಇರ್ಬೇಕು. ಕಾರ್ ಇದೆ ನೋಡಿ, ಅಲ್ಲಿ ಶೂಟಿಂಗ್ ನಡೀತಾ ಇದೆ. ಇನ್ನ ಯಜಮಾನ್ ಪಿಕ್ಚರ್ದಾಗ ಶ್ರೀಗಂಧದ ಗೊಂಬೆ ಅಂತ ಒಂದು ಸಾಂಗ್ ಬರುತ್ತಲ್ವ, ಅದೇ ಸಾಂಗ್ ಲೊಕೇಶನ್ ನೋಡಿ ಇಲ್ಲಿದೆ. ಮೆಟ್ಲು, ಕಾರ್ ಇದೆ, ಅಲ್ಲಿ ಶೂಟಿಂಗ್ ನಡೀತೈತೆ, ಅದಕ್ಕೆ ಈ ಕಡೆ ಬಂದಿದೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮನೆಗಳಿದಾವೆ, ಸಕ್ಕತ್ತಾಗಿದೆ ನೋಡಿ. ಇಂಥ ಲೊಕೇಶನ್ ನೋಡ್ಬೇಕಾದ್ರೆ ಎರಡು ಕಣ್ಣೇ ಸಾಲಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಮಸ್ತಾಗಿದೆ ನೋಡಿ. ಧಾರಾವಾಹಿದು ಶೂಟಿಂಗ್ ಆಗ್ತೈತೆ ನೋಡಿ. ಇಷ್ಟ ಆಯ್ತಲ್ವಾ ನಿಮಗೆ? ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಬೆಲ್ ಐಕನ್ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಬೆಲ್ ಐಕನ್ ಕಿಂಗ್ ಹೊಡೆದು ಬಿಡಿ. ಗಂಟೆ ಹೊಡಿಬೇಕು, ಗಂಟೆ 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 ಟಣ್ಣಂತ ಒಂದು ಗಂಟೆ ಹೊಡೆದ್ರೆ ಆಯ್ತು, ಮುಗಿದ ಕತೆ. ಬನ್ನಿ ಇಲ್ಲಿ ನೋಡಿ, ಶೂಟಿಂಗ್ ಪಾಟು ಗಾಡಿಗಳೆಲ್ಲ ನಿಂತಿದ್ದಾವೆ. ಈಗ ಬರ್ತಾ ಇದೆ ಟಿ ಟಿ ನೋಡಿ. ಈ ಶೂಟಿಂಗ್ ಪಾಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿರ್ತೀನಿ. ಇವತ್ತು ನಾನು ಹೊಸ ಚೂಡಿದಾರ್ ಹಾಕೊಂಡಿದ್ದೀನಿ, ಟಾಪು. ಛತ್ರಿ ಇದೆ ನೋಡಿ, ಅಂಬ್ರೆಲ ಇದೆ. ಈ ಕಲರಿಗೆ ಈ ಕಲರ್ ಮ್ಯಾಚ್ ಆಗುತ್ತಲ್ವಾ? ಮ್ಯಾಚ್ ಆಗುತ್ತಾ ಆಗಲ್ವಾ ಹೇಳಿ? ಹಾಂ, ಈ ಕಲರ್.